ಕೆಲಸ ಇಲ್ಲ ಅಂತ ಹೇಳಿದ್ರೆ ಸರ್ಕಾರನೇ ಟ್ರೈನಿಂಗ್ ಕೊಟ್ಟು ನಿಮಗೆ ಹಣನೂ ಕೊಟ್ಟು ನಿಮಗೆ ಸಾಲಾನು ಕೊಡ್ತಾ ಇರುವಂತ ಒಂದು ಸ್ಕೀಮ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ಇವತ್ತಿನ ಟಾಪಿಕ್ ನ ಮಾತಾಡೋಣ. ಅದಕ್ಕಿಂತ ಮುಂಚೆ ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ, ಸರ್ಕಾರ ನಿಮ್ಗೆ ಟ್ರೈನಿಂಗ್ ಕೊಡುತ್ತೆ, ಹಣ ಕೊಡುತ್ತೆ, ಸ್ಟೇ ಫಂಡ್ ಕೊಡುತ್ತೆ, ಮಿಷನರೀಸ್ ತಗೊಳಕ್ ಕಾಸು ಕೊಡುತ್ತೆ, ಲೋನು ಕೊಡುತ್ತೆ. ಇಷ್ಟೆಲ್ಲ ಸಹಾಯ ಯಾರ್ ಮಾಡಕ್ ಸಾಧ್ಯ? ಕೇಂದ್ರ ಸರ್ಕಾರದವ್ರು ಮಾಡಕ್ ಸಾಧ್ಯ. ಯಾಕೆ, ಏನು, ಯಾವ ಸ್ಕೀಮ್ ಇದು ಅಂತ ಎಲ್ಲ ಇವಾಗ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, ವಿಶ್ವಕರ್ಮ ಯೋಜನೆ ಸ್ಕೀಮ್, ವಿಶ್ವಕರ್ಮ ಸ್ಕೀಮ್ ಅಂತ ಹೇಳಿ modi ಅವರು ಈ ಒಂದು ಸ್ಕೀಮ್ ನ ತಗೊಂಡ್ ಬಂದ್ರು. ಸೊ ಆಲ್ಮೋಸ್ಟ್ ಆಗಸ್ಟ್ ಅಲ್ಲಿ ಅನೌನ್ಸ್ ಮಾಡಿದಂತ ಈ ಸ್ಕೀಮ್ ನವೆಂಬರ್ ಅಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಯಾರೆಲ್ಲ ಈ ಸ್ಕೀಮಿಗೆ ಅರ್ಹರಾಗಿರ್ತಾರೆ, ಏನೆಲ್ಲ ದಾಖಲೆಗಳು ಬೇಕು, ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ, ಪ್ರತಿಯೊಂದನ್ನು ಇವಾಗ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀವು ವಿತೌಟ್ ಇಂಟ್ರೆಸ್ಟ್ ಮೂರ್ ಲಕ್ಷ ತನಕ ಸಾಲ ತಗೋಬಹುದು. ಹಾಗೇನೆ ನಿಮ್ಗೆ ಎಲ್ಲಾ ರೀತಿಯ ಸೌಲ ಸೌಲಭ್ಯಗಳನ್ನ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಾ ಇದೆ. ಸ್ಪೆಷಲಿ ಈ ಯೋಜನೆ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ತುಂಬಾ ಬಡತನದಲ್ಲಿರೋರ್ಗೆ, ಹಳ್ಳಿಯಲ್ಲಿರೋರ್ಗೆ, ಆ ಈ ಒಂದು ಕುಂಬಾರ ಕೆಲಸ ಯಾರು ಮಾಡ್ತಾ ಇರ್ತಾರೆ ಆ ಫ್ಯಾಮಿಲಿ ಅವ್ರಿಗಾಗುತ್ತೆ. ಆಮೇಲೆ ಜ್ಯುವೆಲ್ರಿ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಚಿನ್ನ ಅಲ್ಲ, ಈ ಆರ್ಟಿಫಿಷಿಯಲ್ ಮಾಡ್ತಾರಲ್ಲ ಅಂತವ್ರಿಗೆ, ಅವ್ರ ತಲೆಮಾರಿ ಯಾರು ಇರ್ತಾರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹಾಗೇನೆ ಆ ಚಮ್ಮಾರರು ಅಂದ್ರೆ ಆ ಚಮ್ಮಾರರು ಅಂದ್ರೆ ಗೊತ್ತಿರುತ್ತೆ, ಆ ಫ್ಯಾಮಿಲಿಯ ಒಂದು ಆ ಏನ್ ಜನರೇಷನ್ಸ್ ಗಳಿಗಾಗಿರ್ಬೋದು. ಈ ರೀತಿ ಬಹಳ ಬಹಳ ಸಣ್ಣ ಸಣ್ಣ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಗಳನ್ನ ಮಾಡ್ತಾ ಇರ್ತಾರಲ್ಲ ಅಂತವರಿಗೆ ಬಹಳ ಹೆಲ್ಪ್ ಆಗುವಂತ ಈ ವಿಚಾರ ಏನಿದು ವಿಶ್ವಕರ್ಮ ಯೋಜನೆ ಅಂತ ಹೇಳಿ, ಓಕೆನಾ? ಸೊ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, if in case ನೀವೇನಾದ್ರೂ, ನಾನು ಇವಾಗ ನಿಮಗೆ ಒಂದಷ್ಟು ಪಟ್ಟಿನ ಹೇಳ್ತೀನಿ, ಈ ಪಟ್ಟಿಯಲ್ಲಿ ನೀವೆಲ್ಲರೂ ಇದ್ದೀರಾ, ಈ ಒಂದು ಬಿಸ್ನೆಸ್ ಗಳನ್ನ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಏನೆಲ್ಲ ಅಡ್ವಾಂಟೇಜ್ ಇದೆ ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಸೊ ಯಾರ್ಯಾರು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದು ಬಡಗಿತನ, ಎರಡನೇದು ದೋಣಿ ತಯಾರಿ ಮಾಡುವವ್ರಿಗೆ, ಹಾಗೇನೆ ಸ್ವಯಂ ಉದ್ಯೋಗದಲ್ಲಿ ಆ ಏನು ಆ ಗೃಹಿಣಿಯರಾಗಿರ್ಬೋದು ಅಥವಾ ಆ ಸ್ಮಾಲ್ ಸ್ಕೇಲ್ ಈ ಒಂದು ದುಸ್ತಿರಿ ಮತ್ತೆ ಸೇವಾ ಒದಗಿಸುವ ಸಂಘಟನೆಗಳು, ಸ್ಮಾಲ್ ಸ್ಕೇಲ್ ಈ ಮಹಿಳೆಯರಿಗೆ ಅಂತ ಹೇಳಿ ಇವಾಗ ಹೌಸ್ ವೈಫ್ ಆಗಿರ್ಬೋದು, ಅಥವಾ ಮನೇಲೆ ಕುತ್ಕೊಂಡು ನೀವು ಹೂವ ಗಿವ ಕಟ್ತಾ ಇರೋದಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೆಲವೊಂದಷ್ಟು ವಿಚಾರಗಳನ್ನ ನೀವು ಮನೇಲೆ ಕುತ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತೀರಾ ಇಂಥವ್ರಿಗೆ. ಹಾಗೇನೆ ಆ ಟೋಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಲ್ಲ ಅವರಿಗೆ, ಬೀಗ ತಯಾರು ಮಾಡ್ತೀರಲ್ಲ ಅವರಿಗೆ, ಆ ಕಲ್ಲುಗತ್ತಿನ ಮಾಡುವವರಿಗೆ, ಕಲ್ಲುಗಟ್ಟಿನ ಮಾಡುವವರಿಗೆ, ಆಭರಣ ತಯಾರು ಮಾಡುವವರಿಗೆ, ಕುಂಬಾರರಿಗೆ, ಪಾದರಕ್ಷ ಚಮರಗಾರರಿಗೆ, ಹಾಗೆ ಆ ಗೌಂಡಿ ಕೆಲಸಗಾರರು ಅಂತ ಇದೆ, ಬ್ಯಾಸ್ಕೆಟ್ ತಯಾರಿ ಮಾಡುವವರಿಗೆ, ಮ್ಯಾಟ್ ತಯಾರಿ ಮಾಡುವವರಿಗೆ, ತೆಂಗಿನ ನಾರು ಉತ್ಪನ್ನ ತಯಾರಿ ಮಾಡುವವರಿಗೆ, ಹೂ ಮಾಲೆ ತಯಾರು ಮಾಡುವವರಿಗೆ, ಆ ಈ ರೀತಿ ಮೀನು ಬಲೆ ತಯಾರು ಮಾಡುವವರಿಗೆ, ಇದೆಲ್ಲ ಒಂದು ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಅಡಿ ಇದಿಷ್ಟು ಲಿಸ್ಟ್ಗಳು ಬರ್ತವೆ. ನೀವು ನೋಟಿಫಿಕೇಶನ್ ತೆಗೆದು ನೋಡಿದ್ರೆ ನಿಮ್ಮ ಸ್ಲಾಟ್ ಇದೆಯಾ ಅಂತ ಹೇಳಿ ಗೊತ್ತಾಗುತ್ತೆ. If in case ನೀವೇನಾದ್ರೂ ಈ ಲಿಸ್ಟ್ ಅಲ್ಲಿ ಇದ್ದೀರಾ ಅಂತ ಇದ್ರೆ ಏನ್ ಅಡ್ವಾಂಟೇಜ್ ಅಂತ ಹೇಳ್ತೀನಿ. ನೀವು ಇದನ್ನ ಮುಂದುವರಿಸ್ಬೇಕು, ಆದ್ರೆ ನನ್ನ ಹತ್ರ ಫೈನಾನ್ಸ್ ಇಲ್ಲ ಅಂತ ಹೇಳಿ ಏನಾದ್ರೂ ಯೋಚನೆ ಮಾಡಿದ್ರೆ ನೀವು ನಿಮ್ಮ ಗ್ರಾಮವನ್ನಿಗೆ ಹೋಗಿ ಈ ರೀತಿ ಒಂದು ಅಪ್ಲಿಕೇಶನ್ ಹಾಕ್ಬೋದಾಗುತ್ತೆ. ಅಪ್ಲಿಕೇಶನ್ ನ ಹಾಕದ ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಖಾಲಿ ಅಪ್ಲಿಕೇಶನ್ ಹಾಕ್ತೀರಾ, ನಿಮ್ಮ ಆಧಾರ್ ಕಾರ್ಡ್ ನ ಕೊಟ್ಬಿಟ್ಟು ಆ ನಿಮ್ಮೊಂದು ಆದಾಯ ಪತ್ರ ಕೊಟ್ಬಿಟ್ಟು ನೀವು ಅಪ್ಲಿಕೇಶನ್ ನ ಹಾಕ್ತೀರಾ. ಹಾಕದ ಮೇಲೆ ನಿಮಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂದು ವಾರದ ತನಕ ಒಂದು ಟ್ರೈನಿಂಗ್ ನ ಕೊಡ್ತಾರೆ. ಟ್ರೈನಿಂಗ್ ನ ಕೊಟ್ಟು, ಅಂದ್ರೆ ನೀವು ಯಾವೊಂದು ಪರ್ಟಿಕ್ಯುಲರ್ ಇವಾಗ ಬಲೆ ಮಾಡ್ಬೇಕು ಅಂತ ಇದ್ದೀರಾ, ಅದ್ರಲ್ಲೇನೆ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ನ ಕೊಟ್ಟು ನಿಮಗೆ ಸ್ಟೇ ಫಂಡ್ ಅಂತ ಹೇಳಿ ದಿನಕ್ಕೆ ಐನೂರು ರೂಪಾಯಿ ಹಣನ ಕೊಡ್ತಾರೆ. ಈ ಒಂದು ವಾರ ಟ್ರೈನಿಂಗ್ ಆದ್ಮೇಲೆ ನಿಮಗೆ ಆ ಮಿಷಿನರಿ ಅಂತ ಹೇಳಿ ನಿಮ್ಗೆ ಟೂಲ್ಸ್ ತರ ಒಂದು ಪದಾರ್ಥನ, ಅಂದ್ರೆ ಒಂದು ಆ ಮಿಷಿನರಿಗೆ ಸಂಬಂಧಪಟ್ಟಿರುವಂತ ಒಂದು ವಿಚಾರದ ಬಗ್ಗೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಹಣನ ಕೊಡ್ತಾರೆ. ಸೊ ನೀವು ಹದಿನೈದು ಸಾವಿರ ಹಣ ತಗೊಂಡು ನಿಮಗ್ ಬೇಕಾಗಿರುವಂತ ಟೂಲ್ಸ್ ನ ನೀವು ಪರ್ಚೇಸ್ ಮಾಡ್ಬೋದು. ಅಂದ್ರೆ ಇವಾಗ ನೆಟ್ ತಗೋತೀರಾ, ನೆಟ್ಗೆ ಬೇಕಾಗಿರುವಂತ ಟೂಲ್ಸ್ ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ನೆಟ್ ಎಣಿಯೋದಕ್ಕೆ ಏನೆಲ್ಲ ಟೂಲ್ಸ್ ಬೇಕು, ಈ ರೀತಿ ಹದಿನೈದು ಸಾವಿರ ನಿಮ್ಗೆ ಸರ್ಕಾರದಿಂದ ಹಣ ಕೊಡ್ತಾರೆ. ಹಣನ ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಅಡ್ವಾಂಟೇಜ್ ಏನೇನಿದೆ ಅಂತ ಹೇಳಿದ್ರೆ, ನಿಮಗೆ ಇದಾದ್ಮೇಲೆ I D card ಕೊಡ್ತಾರೆ, ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡ್ತಾರೆ, ಹಣ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಇದಾದ್ಮೇಲೆ ನೀವು ಸರ್ಕಾರದಿಂದ ಸಾಲನ ತಗೋಬೋದಾಗಿದೆ. ಸಾಲ ತಗೊಂಡು ಎಷ್ಟು ಸಾಲ ಕೊಡ್ತಾರೆ, ಎಷ್ಟು ಇಂಟ್ರೆಸ್ಟ್ ಅಂತ ಹೇಳಿದ್ರೆ, ನೀವು ಈ ಸರ್ಟಿಫಿಕೇಟ್ ಕೋರ್ಸ್ ನೆಲ್ಲ ಮುಗಿಸಿದ್ಮೇಲೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಅಪ್ಲಿಕೇಶನ್ ನ ಹಾಕ್ಬೇಕಾಗುತ್ತೆ, ನಿಮ್ಗೆ ಸಾಲ ಬೇಕು ಅಂತ ಹೇಳಿ. ಅಪ್ಲಿಕೇಶನ್ ಎಲ್ಲೆಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರನ್ನು, ಗ್ರಾಮವನ್ನು, ಕರ್ನಾಟಕವನ್ನು ಎಲ್ಲಾದ್ರೂ ಹೋಗ್ಬಿಟ್ಟು ಈ ಒಂದು ಯೋಜನೆ ವಿಶ್ವಕರ್ಮ ಯೋಜನೆ ಅಂತ ಏನಿದೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಸಹಾಯ ಮಾಡ್ತಾರೆ. ಏನೇನ್ ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಇವಾಗ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಟ್ರೈನಿಂಗ್ ಸರ್ಟಿಫಿಕೇಟ್, ಅದನ್ನ ತಗೊಂಡೋಗಿ, I D card ತಗೊಂಡೋಗಿ, ನಿಮ್ಮ passport size photo, Aadhaar card, ನಿಮ್ಮ ರೇಷನ್ ಕಾರ್ಡು, ಇದನ್ನೆಲ್ಲ ನೀವು ತಗೊಂಡು ಹೋಗಿ ಅಪ್ಲಿಕೇಶನ್ ನ ಫಿಲ್ ಮಾಡಿದ್ಮೇಲೆ ಸರ್ಕಾರದಿಂದ ನಿಮಗೆ ಮೊದಲನೇ ಕಂತಾಗಿ ಒಂದು ಲಕ್ಷ ಹಣ ಕೊಡ್ತಾರೆ. ಒಂದು ಲಕ್ಷ ಹಣನ ನೀವು ಐದು ಕಂತೆಯಲ್ಲಿ ಹಣನ ತೀರಿಸ್ಬೇಕಾಗುತ್ತೆ. ಓಕೆನಾ? ಫೈವ್ ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ ಒನ್ ಲ್ಯಾಕ್ ನ ತೀರಿಸ್ಬೇಕು. ಆಮೇಲೆ ಈ ಸಾಲ ತೀರಿದ್ಮೇಲೆ ಎರಡು ಲಕ್ಷ ಕೊಡ್ತಾರೆ. ಇದು ಅಷ್ಟೇ ಫೈವ್ ಕಂತೆ ಕೊಡ್ತಾರೆ, ಅದರಲ್ಲಿ ಸಾಲ ತೀರಿಸಿ ಮತ್ತೆ ಮೂರ್ ಲಕ್ಷ ಕೊಡ್ತಾರೆ. ಇದು ಅಷ್ಟೇ ಐದ್ ಕಂತೆ ಕೊಡ್ತಾರೆ, ಐದ್ ಕಂತೆಯಲ್ಲಿ ನೀವು ಹಣನ ತೀರಿಸ್ಬೇಕಾಗುತ್ತೆ. ಈ ರೀತಿ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಅವರಿಗೆ ಸಪೋರ್ಟ್ ಆಗ್ಲಿ, ಇವ್ರಿಗೆ ಹಣ ಸಿಗ್ಲಿ ಸರ್ಕಾರದಿಂದ ಅಂತ ಹೇಳಿ ಒಂದು ಸಣ್ಣ ಹೆಜ್ಜೆನ ಇಟ್ಟಿರುವಂತದ್ದು. ಸೊ ಈ ಲಿಸ್ಟ್ ಅಂಡರ್ ಅಲ್ಲಿ ಯಾರ್ಯಾರೆಲ್ಲ ಬರ್ತೀರಾ ಇಂಥವರು ಈ ಒಂದು ಆ ಕೆಲಸ ಕಾರ್ಯಗಳಿಗೆ ಅಡ್ವಾಂಟೇಜ್ ನ ಮಾಡ್ಕೋಬಹುದಾಗಿದೆ. ಹಾಗೇನೆ ಇದು ಖಾಲಿ ಏನೋ ಅಪ್ಲಿಕೇಶನ್ ಹಾಕ್ಬಿಟ್ರೆ ಏನದಲ್ಲ, ಇಲ್ಲಿ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಕೂಡ ಕೊಟ್ಟಿದ್ದಾರೆ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನೇನು ಅಂತ ಹೇಳಿದ್ರೆ, ನಾನು ಹೇಳಿರುವಂತ ಏಯ್ಟೀನ್ ಹುದ್ದೆಗಳೇನಿದೆ ಇದರಲ್ಲಿ ನೀವು ಒಬ್ಬರಾಗಿರ್ಬೇಕು. Condition number one. Condition number two, ಹದಿನೆಂಟು ವರ್ಷದಿಂದ ಮೇಲಾಗಿರ್ಬೇಕು. ಆಮೇಲೆ ಮೂರನೇ ಕಂಡೀಷನ್, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಮತ್ತು ಮದುವೆ ಆದ ಮಕ್ಕಳು ಇಬ್ಬರ ಸದಸ್ಯರು ಮಾತ್ರ ನೋಂದಣಿಗೆ ಅರ್ಹರು. ಫ್ಯಾಮಿಲಿಯಲ್ಲಿ ಇಬ್ರು ಮಾತ್ರ ಇದಕ್ಕೆ ಎಲಿಜಿಬಲ್ ಇರ್ತಾರೆ ಅಪ್ಲಿಕೇಶನ್ ಹಾಕೋದಿಕ್ಕೆ, ಓಕೆನಾ. ನಾಲ್ಕನೇದು, ಕುಟುಂಬದಲ್ಲಿ ಯಾವುದೇ ಸದಸ್ಯರು ಸರ್ಕಾರಿ ಕೆಲಸದಲ್ಲಿ ಇರಬಾರದು, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬಾರ್ದು. ಐದನೆಯದು, ಕೆಳಗೆ ಕಳೆದ ಐದು ವರ್ಷದಲ್ಲಿ ಪಿ ಎಂ ಏನು P M E G P Mudra ಮತ್ತು ಪಿ ಎಂ ಸ್ವನಿಧಿ ಸಹಾಯಗಳನ್ನು ಪಡೆದಿರಬಾರದು. ಯಾವುದೇ ರೀತಿಯ ಸ್ವಯಂ ಹಣಗಳನ್ನ ನೀವು ಪಡೆದಿರಬಾರದು ಕಳೆದ ಐದು ವರ್ಷದಿಂದ, ಓಕೆನಾ. ಆರನೇ ಕಂಡೀಷನ್, ಮುದ್ರಾ ಮತ್ತು ಪಿ ಎಂ ಸ್ವನಿಧಿ ಯೋಜನೆಗಳಲ್ಲಿ ಸಾಲ ಪಡೆದು ಪೂರ್ಣ ಪಾವತಿ ಮಾಡಿದರೆ ಕುಶಲಕರ್ಮಿಗಳ ಯೋಜನೆಗೆ ಲಾಭ ಪಡೆಯಲು ಅರ್ಹರಾಗಿರ್ತಾರೆ. If in case ನೀವು ಸಾಲ ತಗೊಂಡಿದ್ರೆ ಆ ಸಾಲನ ತೀರ್ಸಿರ್ಬೇಕು, ಕಂಪ್ಲೀಟ್ ಆಗಿ ತೀರ್ಸಿದ್ರೆ ಮಾತ್ರ ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಾ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಸೊ ಇದಿಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಕೂಡ ಹಾಕಿದ್ದಾರೆ. ಹಾಗೇನೆ ಈ ಯೋಜನೆಗೆ ಫಲಾನುಭವಿಗಳು ಎಲ್ಲಾ ದಾಖಲೆಗಳೊಂದಿಗೆ ನಿಮ್ಮ ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳಿಗೆ ಭೇಟಿ ನೀಡಬಹುದು. ಸೊ ನೀವು ನಿಮ್ಮ ಆ ನಾನು ಹೇಳ್ದಂಗೆ ಗ್ರಾಮವನ್ನಾಗಿರ್ಬೋದು, ಬೆಂಗಳೂರುವನ್ನಾಗಿರ್ಬೋದು, ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಇಲ್ಲಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಅರ್ಜಿನ ಸಲ್ಲಿಸಿದ ಮೇಲೆ ನಿಮಗೆ ಸಾಲ ದರದಲ್ಲಿ ಈ ರೀತಿಯಾಗಿರುವಂತ ಒಂದಷ್ಟು ಅವಕಾಶಗಳು ಸರ್ಕಾರದಿಂದ ಕೊಡ್ತಾರೆ. ನೀವು ನಿಮ್ಮ ಕೆಲಸ ಕಾರ್ಯಗಳಿಗೆ ಇದನ್ನ ಯೂಟಿಲೈಸ್ ಮಾಡ್ಕೋಬಹುದು. ಇದು ಬಹಳ ಹೆಲ್ಪ್ ಆಗುವಂತ ಒಂದು ವಿಚಾರ. ಹಾಗಾಗಿ ಇನ್ಫಾರ್ಮೇಟಿವ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಸಾಲ ಬೇಕಾಗಿದೆ ಅಂತ ಹೇಳಿದ್ರೆ ಕಡಿಮೆ ದರದ ಬಡ್ಡಿ ದರದಲ್ಲಿ ನಿಮಗೆ ಸರ್ ಕೇಂದ್ರ ಸರ್ಕಾರದಿಂದ ಸಾಲನ ಕೊಡ್ತಾ ಇದ್ದಾರೆ. ಸೊ ಇದನ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.